ಆತ್ಮೀಯ ಪತ್ರಕರ್ತ ಮಿತ್ರರಿಗೆ ನಮಸ್ಕಾರ ಹೇಳ್ತಾ, ನಿಮ್ಮೆಲ್ರಿಗೂ ಸ್ವಾಗತವನ್ನು ಮಾಡ್ತಾ, ಒಂದು ತುರ್ತು ಪತ್ರಿಕಾಗೋಷ್ಠಿಯನ್ನ 4 ಗಂಟೆ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ಕರಿಬೇಕಾದಂಥ ಅನಿವಾರ್ಯತೆ ಬಂದಿದೆ. ಹಾಗಾಗಿ ತುರ್ತಾಗಿ ಕರೆದ್ವಿ, ತಾವೆಲ್ಲರೂ ಬಂದಿದ್ದೀರಿ. ಮತ್ತೊಮ್ಮೆ ನಿಮ್ಮೆಲ್ರಿಗೂ ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೀನಿ. ಮೊದಲನೇದಾಗಿ RSSನ ಮೇಲಿನ ಏನು ಅವರ ಆಕ್ಟಿವಿಟಿಗೆ ಕಡಿವಾಣ ಹಾಕಬೇಕು ಅಂತ ಹೊರಟಿರುವಂಥ ಸರ್ಕಾರದ ಆದೇಶದ ವಿರುದ್ಧ ಇವತ್ತು ಹೈಕೋರ್ಟು ಸನ್ಮಾನ್ಯ ನಾಗಪ್ರಸನ್ನ ಅವರ ಪೀಠದ ಇಂದ ಬಂದಿರುವಂಥ ತಡೆಯಾಜ್ಞೆ. ನಾವು ಅವತ್ತಿಂದನೂ ಹೇಳ್ತಾ ಇದ್ವಿ, ನೋಡ್ರಿ, ಹತ್ತಾರು ತೀರ್ಪುಗಳು ಬಂದಿದೆ, ಹತ್ತಾರು ತೀರ್ಪುಗಳ ಬಗ್ಗೆ ಮಾಧ್ಯಮದಲ್ಲಿ ಚರ್ಚೆ ಡಿಬೇಟ್ ಆಗಿದೆ, ಆಗ್ತಾ ಇದೆ. ಇಷ್ಟೆಲ್ಲ ಆದ ಮೇಲೂ RSSಗೆ ನಿರ್ಬಂಧ ಹೇರ್ತೀನಿ ಅನ್ನುವಂಥದ್ದು ಏನು ಹೊರಟಿದ್ದೀರಿ, ಇದನ್ನ ನೀವು ಮಾಡಕ್ ಹೋಗ್ಬೇಡಿ. ಒಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅನ್ನುವಂಥ ಸಂಸ್ಥೆಯಿಂದ ಅನೇಕ ಜನ ಬೆಳೆದಿದ್ದೀವಿ ಮತ್ತು ಬೆಳೀತಾ ಇರುವಂಥದ್ದು ಮತ್ತೆ ಸಂಸ್ಕೃತಿಯ ಬಗ್ಗೆ ಹೇಳ್ತಾ ಇರುವಂತ ಈ ಸಂಘಟನೆಗೆ ಕಡಿವಾಣ ಹಾಕಕ್ಕೆ ಅಂತ ಹೋಗ್ಬೇಡಿ. ಯಾಕೆಂತ ಹೇಳಿದ್ರೆ ನೋಡಿ, ಬಹಳ ಹಿಂದೆನೆ ಇಂದಿರಾ ಗಾಂಧಿಯವರು ಆಗಿನ ಸಂದರ್ಭದಲ್ಲಿ ಗುರೂಜಿಯವರ ನಿಧನರಾದಂಥ ಸಂದರ್ಭದಲ್ಲೇ ಪಾರ್ಲಿಮೆಂಟಿಂದ ರೆಸಲ್ಯೂಷನ್ ಆಗಿರುವಂಥದ್ದು, ಸಂತಾಪ ಸೂಚನೆ ವಿಷಯದಲ್ಲಿ ಗುರೂಜಿಯವರಿಗೇನೆ ಗೌರವ ಸಮರ್ಪಣೆಯನ್ನ, ಶ್ರದ್ಧಾಂಜಲಿಯನ್ನ ಪಾರ್ಲಿಮೆಂಟಲ್ಲಿ ಇಂದಿರಾ ಗಾಂಧಿಯವರು ಮಾಡಿರುವಂಥದ್ದನ್ನ ಇವತ್ತು ನಮ್ಮ ರಾಜ್ಯದಲ್ಲಿ ಅದರ ವಿರುದ್ಧ ಷಡ್ಯಂತ್ರ ಮಾಡಕ್ಕೆ ಹೊರಟಿದ್ದೀರಿ, ಇದನ್ನ ನಿಲ್ಲಿಸಬೇಕು ಅನ್ನುವಂಥದ್ದನ್ನ ಅವತ್ತು ನಾವು ಹೇಳಿದ್ವಿ. ಇವತ್ತು ಮತ್ತೊಮ್ಮೆ ಅದೇ ರೀತಿಯಲ್ಲಿ ಒತ್ತಾಯ ಮಾಡ್ತೀವಿ. ಇವತ್ತು ಕೋರ್ಟ್ಗೂ ಸಹ ಇದು ಮನವರಿಕೆ ಆಗಿದೆ. ಏನು ಆಕ್ಟಿವಿಟಿ ದೊಣ್ಣೆ ಹಿಡ್ಕೊಂಡು ಆಕ್ಟಿವಿಟಿ ಮಾಡ್ತಾರೆ ಅನ್ನುವಂಥದ್ದನ್ನ ಹೇಳ್ಕೊಂಡು ಇವತ್ತು ಅದಕ್ಕೆ ಪತ್ರ ಬರೆದು ಮುಖ್ಯಮಂತ್ರಿಗಳು ಅದಕ್ಕೆ ಮಾಡಿರುವಂಥದ್ದನ್ನ ಮತ್ತೊಮ್ಮೆ ನೆನಪಿಸ್ತಾ, ಈ ರೀತಿಲಿ ಸಂಘದ ಮೇಲಿನ ನಿರ್ಬಂಧ ಹತ್ತಾರು ಬಾರಿ ಪ್ರಯತ್ನ ಮಾಡಿ ಏನೂ ಆಗಿಲ್ಲ. ಇವತ್ತು ಕೋರ್ಟಿನ ನ್ಯಾಯಾಲಯದ ತೀರ್ಪಿಗೆ ನಾವೆಲ್ಲರೂ ಬಹಳ ಹರ್ಷವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಈ ರೀತಿಯಲ್ಲಿ ಯಾವುದೇ ಸಂಘಟನೆ, ಯಾವುದೇ ಸಂಘ ಸಂಸ್ಥೆ ಏನು ಅನುಮತಿ ಇಲ್ಲದೆ ಮಾಡಬಾರ್ದು, ಎಲ್ಲೂ ಏನು ಆಕ್ಟಿವಿಟಿ ಮಾಡಬಾರ್ದು ಅನ್ನುವಂಥದ್ದು ಏನು ಆದೇಶವನ್ನು ಹೊರಡಿಸಿದ್ರು, ಅದಕ್ಕೆ ತಡೆಯಾಜ್ಞೆ ಕೊಟ್ಟಿರೋದನ್ನ ಸ್ವಾಗತವನ್ನ ಮತ್ತು ಹರ್ಷವನ್ನ ವ್ಯಕ್ತ ಮಾಡ್ತಾ ಇದ್ದೀನಿ.
ಇನ್ನು ಎರಡನೇ ವಿಷಯವನ್ನ, ಇವತ್ತು ಮುಖ್ಯ ಚುನಾವಣಾ ಆಯುಕ್ತರನ್ನ, ಚುನಾವಣಾ ಆಯೋಗವನ್ನ ಅದು ಒಂದು ರೀತಿ ಕೈಗೊಂಬೆ, ರಾಜಕೀಯ ಪಕ್ಷದ ಪುಡಾರಿ ರೀತಿ ವರ್ತಿಸ್ತಾ ಇದೆ ಎನ್ನುವಂತ ಚುನಾವಣಾ ಆಯುಕ್ತರು ಮುಕ್ತ ಚುನಾವಣಾ ಆಯುಕ್ತರನ್ನ ಗುರಿಯಾಗಿಸ್ಕೊಂಡು ಹೇಳಿದಂತ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರ ಹೇಳಿಕೆಯನ್ನ ಖಂಡಿಸ್ತಾ ಇದೆ. ಇವತ್ತು ಚುನಾವಣೆಯಲ್ಲಿ ಗೆದ್ದಾಗ EVM ಸರಿ ಇತ್ತು. ಇವತ್ತು ಕರ್ನಾಟಕದಲ್ಲಿ ನೀವು 133, ಆಮೇಲೆ ಈಗ 140 ಸೀಟ್ ಆಗಿದ್ದಾಗ ಈಗ ನಿಮಗೆ ಮತಗಳ್ಳತನದ ಅರಿವಾಗೋಯ್ತು. ಮತಗಳ್ಳತನ ಆಗಿದೆ, ಮತಗಳ್ಳತನ ಆಗಿದೆ ಅನ್ನೋ ಪಾರ್ಲಿಮೆಂಟ್ ಅಲ್ಲಿ ಸೋತಿದ ತಕ್ಷಣ ಹಳೇದ್ 140 ಸೀಟು, ಹಂಗಾರೆ ಅದ್ ಗೆದ್ದಿರೋದೆಲ್ಲ ಸಕ್ರಮ, ಪಾರ್ಲಿಮೆಂಟ್ ಅಲ್ಲಿ ಆಗಿರೋದಕ್ಕೆ ಅಕ್ರಮ ಇದು, ಅದಕ್ಕೆ ಮತಗಳ್ಳತನ ಅನ್ನುವಂಥದ್ದು. ಆ ರೀತಿಯಲ್ಲಿ ಚುನಾವಣಾ ಆಯುಕ್ತರನ್ನ, ಆಯೋಗವನ್ನ, ಸಂವಿಧಾನಬದ್ಧವಾದಂತ ಒಂದು ಸಂಸ್ಥೆಯನ್ನ ಹೀಗೆಳೆಯುವಂತ ಮಾತುಗಳನ್ನ ಆಡ್ತಾ ಇರುವಂತ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರ ಹೇಳಿಕೆಯನ್ನ ಖಂಡಿಸ್ತಾ ಇದ್ದೀನಿ. ಯಾರೆಲ್ಲ ಸಂವಿಧಾನವನ್ನ ದುರುಪಯೋಗ ಮಾಡಿಕೊಂಡ್ರು, ಹೇಗಾಯ್ತು ಅನ್ನೋದು ಇತಿಹಾಸ ಈಗಿನ ಯತೀಂದ್ರ ಅವ್ರಿಗೆ ಗೊತ್ತಿಲ್ವೇನೋ. ಅದೇ ಕಾಂಗ್ರೆಸ್ ಪಾರ್ಟಿಲಿ ಅವರೀಗ ವಿಧಾನ ಪರಿಷತ್ ಸದಸ್ಯರು ಆಗಿದ್ದಾರೆ. ಇಂದಿರಾ ಗಾಂಧಿ ಅವರು ಆಗಿನ ಸಂದರ್ಭದಲ್ಲಿ ಎಮರ್ಜೆನ್ಸಿ ತಂದಿದ್ದಿಂದ ಹಿಡಿದು ಯಾವ್ಯಾವ ರೀತಿಯಲ್ಲಿ ಸಂವಿಧಾನದ ದುರುಪಯೋಗ ಆಗ್ತಾ ಇದೆ, ಆಗಿದೆ ಅನ್ನೋದನ್ನ ನಾನೇ ವಿವರಿಸ್ಬೇಕಾಗಿಲ್ಲ. ಅವರು ಒಂದ್ಸಲ ಇತಿಹಾಸದ ಪುಟಗಳನ್ನ ತಿರುವಾಕಿದ್ರೆ ಸಾಕು ಅಂತ ಅನ್ಸುತ್ತೆ. ಅದನ್ನ ಮಾಡ್ಲಿ, ಇಲ್ಲ ಅಂತ ಹೇಳಿದ್ರೆ ಈ ರೀತಿ ಒಂದು ಸಂವಿಧಾನದತ್ತವಾದಂಥ ಸಂಸ್ಥೆಯನ್ನ ಹೀಗೆಳೆಯೋದು, ಹಂಗಾದ್ರೆ ಮತಗಳ್ಳತನ ಜೊತೆಗೆ ಇವ್ರು ಕೊಟ್ಟಿದ್ದ ಕಂಪ್ಲೇಂಟ್ ಅನ್ನ ಅಥವಾ ಏನು ಚುನಾವಣೆ ಆಯೋಗ ಮಾಡ್ತಾ ಇರುವಂತ ಚುನಾವಣಾ ಮತದಾರರದ್ದೇನು ಪೂರ್ಣ ರಿವಿಷನ್ ಏನ್ ಮಾಡಕ್ ಹೊರಟಿದ್ದಾರೆ ಅದನ್ನ ಮಾಡಬಾರ್ದು, ಮಾಡಿದ್ರೆ ತನಗೆಲ್ಲಿ ತೊಂದರೆ ಆಗುತ್ತೆ ಅನ್ನುವಂಥ ಭೀತಿಯಿಂದ ಚುನಾವಣಾ ಆಯೋಗದ ಮೇಲೆ ಒತ್ತಡ ಹೇರುವಂಥದ್ದನ್ನ ಮಾಡುವಂತ ತಂತ್ರಗಾರಿಕೆ ಇದರಲ್ಲಿ ಅಡಗಿದೆ ಏನೋ ಅಂತ ಅನ್ನಿಸ್ತಾ ಇದೆ. ಈ ರೀತಿಯಲ್ಲಿ ಒಂದು ಸ್ವಾಯತ್ತ ಸಂಸ್ಥೆಯನ್ನ, ಸಂವಿಧಾನ ಸಂಸ್ಥೆಯನ್ನ ಹೀಗಿಳಿಯುವ ಯತೀಂದ್ರ ಸಿದ್ದರಾಮಯ್ಯನವ್ರನ್ನ ಅವ್ರ ಮಾತನ್ನ ಖಂಡಿಸ್ತಾ ಇದ್ದೀನಿ. ಹಾಗೆ ಇವತ್ತು ಹುಲಿ ದಾಳಿ ಇವತ್ತು ಮತ್ತೆ ನಮ್ಮ ಜಿಲ್ಲೆಯಲ್ಲಿ ಬೆಳಗ್ಗೆಯಿಂದನೂ ಆಗಿದೆ. ಒಂದು ನಂಜನಗೂಡಲ್ಲಿ ಮಗು ಮತ್ತೆ ತಾಯಿ ಅದರಿಂದ ಪಾರಾಗಿದ್ರೆ, ಮತ್ತೆ HD ಕೋಟೆ ಭಾಗದಲ್ಲಿ ಇವತ್ತು ಒಂದು ಹಸುವನ್ನ ತಿಂದಾಕಿದೆ ಎನ್ನುವಂಥ ಸುದ್ದಿಯು ಬರ್ತಾ ಇದೆ. ಕೂಂಬಿಂಗ್ ಆಪರೇಷನ್ ಅನ್ನ ಪ್ರಾರಂಭ ಮಾಡಿದ್ದಾರೆ ಅಂತ ಇದೆ. ನನಗನ್ಸುತ್ತೆ ಸ್ವಲ್ಪ ಅರಣ್ಯ ಇಲಾಖೆ ಇದು ಮುತುವರ್ಜಿ ಹೆಚ್ಚು ಮಾಡಬೇಕು. ಯಾಕೆಂತ ಹೇಳಿದ್ರೆ ಅರಣ್ಯ ಇಲಾಖೆಯ ಅನುಮತಿ ಇಲ್ದೇನೆ ಅಥವಾ ಅರಣ್ಯ ಇಲಾಖೆಗೆ ಗೊತ್ತಿಲ್ದೇನೆ ಅಕ್ರಮ ಕಟ್ಟಡಗಳು ಅಥವಾ ಒತ್ತುವರಿಗಳು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಆ ಥರದ ಒತ್ತುವರಿಗಳನ್ನ, ಅಕ್ರಮ ಕಟ್ಟಡಗಳಾಗಿರೋದನ್ನ ಅದನ್ನ ತೆರವುಗೊಳಿಸದೆ ಅಥವಾ ಆವಾಗ ಕಣ್ಮುಚ್ಕೊಂಡು ಕುಳಿತಿದ್ದು ಈಗ ಏನು ಜನ ಎಲ್ಲ ಸಾಯುವಂಥದ್ದನ್ನ ಅಥವಾ ಹುಲಿಗಳು ನಗರ ಪ್ರದೇಶಕ್ಕೆ ಬರೋದನ್ನ, ಊರೊಳಗೆ ಬರ್ತಾ ಇರುವಂತ ಈ ಸಂದರ್ಭದಲ್ಲಿ ಅದನ್ನ ತಡೆಯುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅದರ ಕೂಂಬಿಂಗ್ ಆಪರೇಷನ್ ಚೆನ್ನಾಗಾಗ್ಬೇಕು, ರೈತರಿಗೆ ಎಚ್ಚರಿಕೆ ಕೊಡಬೇಕು. ಜೊತೆಗೆ ಎಲ್ಲಿ ಜನ ಓಡಾಡ್ತಾ ಇದ್ದಾರೆ ಅಲ್ಲಿ ಮೊದಲೇ ಹೇಳಿ ಅವರಿಗೆ ಬೋನ್ಗಳನ್ನ ಕೇಜನ್ನ ಸರಿಯಾಗಿಟ್ಟು, ಇಲ್ಲಾಂದ್ರೆ ಇತ್ತೀಚೆಗೆ ಒಂದಾಗಿತ್ತಲ್ಲ, ಅವರ ಅಧಿಕಾರಿಗಳನ್ನೇ ಆ ಒಂದು ಬೋನ್ ಒಳಗೆ ಕೂಡ ಹಾಕಿದ್ದಂತ ಘಟನೆಯು ಜ್ಞಾಪಕಕ್ಕೆ ಬರ್ತಾ ಇದೆ. ಸೊ ಜನ ಆಕ್ರೋಶಕ್ಕೆ ಆಗೋದಕ್ಕೆ ಮೊದಲು ಈ ತರ ಪ್ರಾಣಿಗಳನ್ನ ಹಿಡಿದು ಅದನ್ನ ವಾಪಸ್ ಸೇರಿಸುವಂತ ಕೆಲಸವನ್ನ ಅರಣ್ಯ ಇಲಾಖೆ ತೀವ್ರಗತಿಯಲ್ಲಿ ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀನಿ. ನಿನ್ನೆ ನಡೆದಂತ ಏನು ಹುಲಿ ಹತ್ಯೆ ದಾಳಿಯಿಂದ ಹತ್ಯೆಗೊಳಗಾದಂಥವ್ರುವೇ ಈಶ್ವರ್ ಖಂಡ್ರೆ ಅವರೇ ಹೇಳ್ಬಿಟ್ರು, ನನಗಾಗಿ ಇಲ್ಲಿ ಶವ ತಂದಿದ್ರೆ ಅದು ಅಕ್ಷಮ್ಯ ಅಪರಾಧ, ಆ ರೀತಿ ಅಧಿಕಾರಿಗಳ ಮೇಲೆ ಕ್ರಮ ತಗೋಬೇಕಾಗತ್ತೆ, ತಗೊಳ್ತೀನಿ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ತಕ್ಷಣವೇ ತಗೋಬೇಕು, ಇಲ್ಲಾಂದ್ರೆ ಜನಕ್ಕೆ ನಂಬಿಕೆ ಬರಲ್ಲ ಹೇಳಿಕೆ ಮೇಲೆ. ಮತ್ತೆ ಈ ತರದ ಪ್ರಸಂಗಗಳು ಆಗಾಗ್ಗೆ ಆಗ್ತಾ ಇರುತ್ತೆ ಅನ್ನೋದನ್ನ ನಾವೆಲ್ಲರೂ ನೋಡ್ತಾ ಇದ್ದೀವಿ. ಹಾಗಾಗಿ ಅರಣ್ಯ ಇಲಾಖೆನೂ ಇದಕ್ಕೆ ತಕ್ಷಣವೇ ಕೂಂಬಿಂಗ್ ಆಪರೇಷನ್ ಅನ್ನ ಮಾಡ್ಬೇಕು. ಏನಾಗ್ತಿದೆ ನಮಗೆ, ಈ ಅರಣ್ಯ ಪ್ರದೇಶದ ಒಳಗಡೆ ಏನು ಅಕ್ರಮ ರೆಸಾರ್ಟು ಅಥವಾ ಮತ್ತೊಂದು ಏನ್ ನಡೀತಾ ಇದೆ, ಅಲ್ಲಿ ರಾತ್ರಿ ಹೊತ್ತು ಕ್ಯಾಂಪ್ ಫೈರ್ಗಳನ್ನ ಹಾಕೋತಾರೆ. ಈ ಅದಕ್ಕೆ ಯಾರು ಅನುಮತಿ ಕೊಟ್ಟರು, ಎಲ್ಲಿರುತ್ತೆ, ಅದನ್ನ ನೋಡೇ ಪ್ರಾಣಿಗಳು ಇಲ್ಲೇನೋ ನಡೀತಾ ಇದೆ ಅನ್ನೋದು ಅವಕ್ಕೆ ಆ ಬೆಳಕಿನ ಇದಕ್ಕೋಸ್ಕರ ಹತ್ರ ಬಂದು ಬರ್ತಾ ಇದೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಆ ರೀತಿಯಲ್ಲಿ ಕ್ಯಾಂಪ್ ಫೈರ್ಗಳನ್ನ ಎಲ್ಲಿ ಹಾಕೋಬೇಕು, ಅದಕ್ಕೆ ಪ್ರೊಟೆಕ್ಷನ್ ಏನು, ರಕ್ಷಣೆ ಹೇಗೆ ಕೊಡಬೇಕು, ಜನ ಹೋಗ್ತಾರೆ, ಪ್ರವಾಸಿಗರು ಹೋಗ್ತಾರೆ ಅಂದ್ರೆ ಅದನ್ನ ಹೇಗೆ ಕಾಪಾಡಬೇಕು ಅನ್ನುವಂಥದ್ದನ್ನ ಅರಣ್ಯ ಇಲಾಖೆಯ ಗೈಡ್ಲೈನ್ಸು ಬೇಕು ಅಂತ ಅನ್ಸುತ್ತೆ. ಸ್ವಲ್ಪ ಈ ರೀತಿಯಲ್ಲಿ ಮೂರ್ನಾಲ್ಕು ವಿಷಯಗಳ ಬಗ್ಗೆ ಅರಣ್ಯ ಇಲಾಖೆ ಎಚ್ಚೆತ್ಕೋಬೇಕು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಮತ್ತೆ RSSನ ಇನ್ನೊಂದು ವಿಷಯ ಅವಾಗ ಹೇಳಲಿಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಅಂತ ಅವರೇ ಈ ರಾಜ್ಯದಲ್ಲಿ ಮಂತ್ರಿಗಳಾದಂಥ ಸಂದರ್ಭದಲ್ಲಿ ಆಗಿನ ಅಲ್ಲಿ ಬೆಂಗಳೂರು ನಡೆದಂತ ಸಮರಸತಾ ಕಾರ್ಯಕ್ರಮದಲ್ಲಿ ಅವರೇ ನಿಂತ್ಕೊಂಡು ಆಗ ಅದಕ್ಕೆ ವ್ಯವಸ್ಥೆಯನ್ನ, ಅಚ್ಚುಕಟ್ಟು ವ್ಯವಸ್ಥೆಯನ್ನ ಮಾಡಿರುವಂತ ಸಂದರ್ಭದಲ್ಲಿ ಈಗಲೂ ಇಷ್ಟೆಲ್ಲ ನಡಿಬೇಕಾದ್ರೂ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹಿರಿಯ ನಾಯಕರು, ನಮ್ಮ ಅಧ್ಯಕ್ಷರು, AICC ಅಧ್ಯಕ್ಷರು ಒಂದ್ ಮಾತನ್ನು ಇನ್ನೂ ಹೇಳಿಲ್ಲ.
ಅಂದ್ರೆ RSSನ ವಿಷಯದಲ್ಲಿ priyank kharge ಅವರು ಹೇಳಿದ ಮಾತಿಗೆ ಎಲ್ಲೂ ಖರ್ಗೆ ಅವರು ರಿಯಾಕ್ಟ್ ಮಾಡಿಲ್ಲ. ಯಾಕೆ ಮಾಡಲಿಲ್ಲ ಹಂಗಾದ್ರೆ? ಅವ್ರಿಗೆ ಗೊತ್ತಿದೆ RSS ಏನ್ ಮಾಡ್ತಿದೆ ಅಂತ. ಆ ಹಿನ್ನೆಲೆಯಲ್ಲಿ priyank kharge ಅವರು ತಂದೆಯ ಏನು ಆ ನೆರಳಿನಲ್ಲಿ ಜಾಡಿನಲ್ಲಿ ಹೋಗೋದನ್ನ ಬಿಟ್ಟು ಇವತ್ತು ಈ ತರ ರಾಜ್ಯದಲ್ಲಿ ತನ್ನಿಂದನೇ ಎಲ್ಲವೂ ಆಗ್ತಾ ಇದೆ, ತಾನೇ ಎಲ್ಲ ಮಾಡ್ತಾ ಇದ್ದೀನಿ ಅಂತ ಹೇಳಿ ಸಚಿವರ ಯಾವುದು IT BT ಸಚಿವರಾಗಿ IT ಕಂಪನಿಗಳು ಪರದ ರಾಜ್ಯಕ್ಕೆ ಹೋಗ್ತಾ ಇರುವ ಈ ಸಂದರ್ಭದಲ್ಲಿ ಅದನ್ನ ತಡೆಯಕ್ಕೆ ಪ್ರಯತ್ನ ಮಾಡದೆ ಅದಕ್ಕೆ ವಿಶ್ವಾಸವನ್ನ ಕೈಗಾರಿಕೋದ್ಯಮಗಳಿಗೆ ಕೊಡೋದನ್ನ ಬಿಟ್ಟು ಈ ರೀತಿ ಮಾಡ್ತಾ ಇದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ಇವತ್ತು ಈ ಮೂರು ವಿಷಯಗಳನ್ನ ತಮ್ಮೊಂದಿಗೆ ತುರ್ತಾಗಿ ಹಂಚ್ಕೋಬೇಕು ಅನ್ನುವಂಥ ಕಾರಣಕ್ಕೆ ಪತ್ರಿಕಾಗೋಷ್ಠಿಯನ್ನು ಕರೆದಿದೆ. ಈಗಾಗಲೇ ರಾಜ್ಯದಲ್ಲಿ ಬೆಳಗ್ಗೆ ನಮ್ಮ ಹಿಂದಿನ ವಿಧಾನಸಭಾ ಅಧ್ಯಕ್ಷರಾದಂಥ ಆಗಿದ್ದಂಥ ಈಗಿನ ಸಂಸದರಾದಂಥ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ನಮ್ಮ ಈಗಿನ ಸಭಾಧ್ಯಕ್ಷರ ಮೇಲೆ ಒಂದಷ್ಟು ಗಂಭೀರವಾದಂಥ ಆರೋಪಗಳನ್ನ ಬೆಳಗ್ಗೆ ಪತ್ರಿಕಾಗೋಷ್ಠಿಯಲ್ಲಿ ಮಾಡಿ ಅನೇಕ ವಿಷಯಗಳನ್ನ, ದಾಖಲೆಗಳನ್ನ ಹೊರತಂದಿದ್ದಾರೆ. ಆ ವಿಷಯವೂ ಸೇರಿದಂಗೆ ರಾಜ್ಯದಲ್ಲಿ ಈಗ ಏನ್ ನಡೀತಾ ಇದೆ ಎಲ್ಲವನ್ನ ಸರಿದೂಗಿಸ್ಕೊಂಡು ಹೋಗುವಂತ ಕೆಲಸವನ್ನ ಮಾಡಬೇಕು. ಎರಡನೇದು, ಏನು ಆರೋಪಗಳನ್ನ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಮಾಡಿದ್ದಾರೆ ಸಭಾಧ್ಯಕ್ಷರ ಬಗ್ಗೆ, ಅದಕ್ಕೆ ತಕ್ಷಣವೇ ಸಭಾಧ್ಯಕ್ಷರು ಅದಕ್ಕೆ ಬೇಕಾದಂತ ರೀತಿಯಲ್ಲಿ ಉತ್ತರವನ್ನ ಹೇಳಬೇಕಾದಂತ ಪರಿಸ್ಥಿತಿಯಲ್ಲಿ ಅವರಿದ್ದಾರೆ. ಆ ಜಾಗವು ಏನು ಅವತ್ತೇ ಅವ್ರು ಹೇಳ್ತಾ ಇದ್ರು, ರಾಜ್ಯದಲ್ಲಿ ಯಾವ ಜಾಗವೂ ಏನು RTI ಒಳಗಡೆಗೆ ತರಬೇಕು ಅನ್ನುವಂಥದ್ದಿತ್ತು. ಈ ಹಿನ್ನೆಲೆಯಲ್ಲಿ ಏನು ಕಾಗೇರಿಯವರು ಮಾಡಿರುವಂಥ ಗಂಭೀರವಾದ ಆರೋಪಗಳು ಏನಿದೆ, ಆ ಆರೋಪಗಳು ಈಗ UT Khader ಅವ್ರ ಸರ್ ಸಭಾಧ್ಯಕ್ಷರಿಗೂ ಅದು ಸುತ್ತಕೊಂಡಿದೆ. ಹಾಗಾಗಿ ಅದರ ಬಗ್ಗೆನೂ ಅವರು ಸ್ಪಷ್ಟನೆಯನ್ನ ಸ್ಪೀಕರ್ ಅವರ ಕಾರ್ಯಾಲಯ ಅಥವಾ ಸ್ಪೀಕರ್ ಅವರು ನೀಡಬೇಕಾಗತ್ತೆ ಅನ್ನುವಂಥ ಅಂಶ. ಯಾಕಂದ್ರೆ ನಾವೆಲ್ಲ ಹಿರಿಯ ರಾಜಕಾರಣಿಗಳನ್ನ ನೋಡಿ ವಿಧಾನಸಭೆಯಲ್ಲಿ ನಾವೆಲ್ಲರೂ ನಡ್ಕೋತೀವಿ. ಹಿರಿಯ ಅವ್ರು ಹೆಂಗ್ ನಡ್ಕೋತಾರೆ, ಅವ್ರು ಏನ್ ಮಾಡ್ತಿದ್ದಾರೆ, ಅನೇಕ ಜನ ನಮಗೆ ಅದರಲ್ಲಿ ಮಾದರಿಯಾಗಿ ಹೆಂಗ್ ಪ್ರಶ್ನೆ ಕೇಳ್ತಾರೆ, ಹೆಂಗೆ ಆ ಸಮರ್ಥನೆಯನ್ನ ಮಾಡ್ಕೋತಾರೆ, ಯಾವ ರೀತಿಯಲ್ಲಿ ಯುವ ರಾಜಕಾರಣಿಗಳನ್ನ ಅಥವಾ ಯುವ ಶಾಸಕರನ್ನ ಕಟ್ಟಾಕ್ತಾರೆ ಅನ್ನೋದನ್ನ ನಾವು ಅನೇಕ ಸಂದರ್ಭದಲ್ಲಿ ಸದನದಲ್ಲಿ ಪೂರ್ತ ಕೂತು ಕೇಳ್ತಾ ಇರ್ತೀವಿ. ಸೊ ಈಗ ನಾವು ಯಾರಿಗೆ ಗೌರವ ಕೊಡ್ತೀವಿ ಅವ್ರ ಮೇಲೆ ಆರೋಪ ಬಂದ್ಬಿಟ್ಟಾಗ ನಮಗೂ ಒಂಥರ ದಿಗ್ಭ್ರಮೆ ಮಧ್ಯಾಹ್ನದಿಂದ ಆಗ್ತಾ ಇದೆ, ಏನಿದು, ಏನ್ ನಡೀತಾ ಇದೆ ಅಂತ. ಆ ರೀತಿಯಲ್ಲಿ ಸ್ಪೀಕರ್ ಅವರು ಅವ್ರ ಮೇಲೆ ಬಂದಿರುವಂತ ಆರೋಪಕ್ಕೂ ಅವರು ಸ್ಪಷ್ಟನೆಯನ್ನ ಕೊಡಬೇಕು ಅನ್ನುವಂಥದ್ದನ್ನ ಹೇಳ್ತಾ ಪತ್ರಿಕಾಗೋಷ್ಠಿಯನ್ನ ಮುಕ್ತಾಯವನ್ನ ಮಾಡ್ತಾ ಇದ್ದಾರೆ.